Audio Jungle. Audio Jungle.
ತುರುವೇಕೆರೆ ಪಟ್ಟಣ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀಮತಿ ಸ್ವಪ್ನ ನಟೇಶ್. ಹಿಂದಿನ ಅಧ್ಯಕ್ಷರಾಗಿದ್ದ ಆಶಾ ರಾಜಶೇಖರ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದು ಹದಿನಾಲ್ಕು ಸದಸ್ಯರ ಬಲ ಹೊಂದಿರುವ ಪಟ್ಟಣ ಪಂಚಾಯಿತಿಯಲ್ಲಿ ಸ್ವಪ್ನ ನಟೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಚುನಾವಣಾಧಿಕಾರಿಯಾಗಿದ್ದ ತಹಶೀಲ್ದಾರ್ ಅಹಮದ್ ಅವರು ಅವಿರೋಧವಾಗಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷೆ ಸ್ವಪ್ನ ನಟೇಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ನನ್ನನ್ನ ಪಟ್ಟಣ ಪಂಚಾಯತ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಮಾಜಿ ಶಾಸಕ ಮಸಾಲಾ ಜಯರಾಮ್ ರವರಿಗೆ ಹಾಗೂ ಅವಿರೋಧವಾಗಿ ಆಯ್ಕೆಯಾಗುವಲು ಸಹಕರಿಸಿದ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಿದ್ರು. ನಾನಿಂದು ನಮ್ಮ ತಂದೆಯವರ ಕನಸನ್ನ ನನಸು ಮಾಡಿದ್ದೇನೆ ಅಂತ ಹೇಳಿದ್ರು. ನೂತನ ಅಧ್ಯಕ್ಷರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮ ಪಟ್ಟರು. ನಂತರ ಪಟ್ಟಣದಲ್ಲಿ ಮೆರವಣಿಗೆ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಕೆ ಭಾಗ್ಯಮ್ಮ, ಸದಸ್ಯರುಗಳಾದ ಯಜಮಾನ್ ಮಹೇಶ್, ಅಂಜನ್ ಕುಮಾರ್, ಚಿದಾನಂದ, ಆಶಾ ಪ್ರಭಾಕರ್, ಎನ್ಆರ್ ಸುರೇಶ್, ರವಿ, ಮಧು, ನದೀಂ, ಜಯಮ್ಮ, ಶೀಲಾ, ಮೇಘನಾ, ಮುಖ್ಯಾಧಿಕಾರಿ ಶ್ರೀನಾಥ್ ಬಾಬು, ಮಾಜಿ ಶಾಸಕ ಎಚ್ ಬಿ ನಂಜೇಗೌಡ ಸೇರಿದಂತೆ ಹಲವು ಮುಖಂಡರುಗಳು ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಭಿಮಾನಿಗಳು ನೂತನ ಅಧ್ಯಕ್ಷರನ್ನ ಅಭಿನಂದಿಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಅಣ್ಣ, ನಾವು ಕೇಳೋಣ ಬೇಡ, ನಾವು ಕೇಳಿದ್ರೆ ಹೇಳ್ತಾರೆ.
ಹೇಳ್ಬಿಡಿ, ಆಮೇಲೆ ನಾವು ಕೇಳ್ಕೊತೀವಿ.
ಹಾ, ಹೇಳಿ, ಸ್ಟಾರ್ಟ್ ಮಾಡಿ.
ಒಂದು ನಿಮಿಷ ಎಲ್ಲ ಸೈಲೆಂಟ್ ಆಗಿರಿಯಪ್ಪ.
ಹ್ಮ್.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿ ಮಾಡಿದ್ದಕ್ಕೆ ಮಾಜಿ ಶಾಸ ಶಾಸಕರಾದ ಮಸಾಲೆ ಜಯರಾಮಣ್ಣ ಅವರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳ್ತಾ, ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರುಗಳಿಗೂ ನಾನು ವಂದನೆಗಳನ್ನ ತಿಳಿಸ್ತಿದ್ದೀನಿ, ಅಭಿನಂದನೆಗಳು. ಆ, ಇದು ನಮ್ಮ ತಂದೆ ಆಸೆ ಇತ್ತು, ನಾನು ಪೂರೈಸಿದೆ ಅನ್ನೋ ಖುಷಿ ಒಂದು ಕಡೆ ಇದೆ. ಅವರು ಅಮ್ಮನ ನಿಲ್ಲಿಸ್ಬೇಕು ಅಂತ ಭಾಳ ಕಷ್ಟಪಟ್ಟಿದ್ರು, ಅದನ್ನ ಆಗಿರಲಿಲ್ಲ. ಇವತ್ತು ನಾನು ಪೂರೈಸ್ಕೊಂಡಿದ್ದೀನಿ. ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಏನು ಮೂಲಭೂತ ಸೌಲಭ್ಯಗಳನ್ನ ನನ್ನ ಪೀರಿಯಡಲ್ಲಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಮ್ಮೆ ಈ ಇವತ್ತಿನ ಈ ನನ್ನ ಇದಕ್ಕೆ ಕಾರಣರಾದ ಶ್ರೀಯುತ ಮಾಜಿ ಶಾಸಕರಾದ ಮಸಾಲಾ ಜಯರಾಮಣ್ಣ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು, ಕೃತಜ್ಞತೆಗಳು.
ನೀವು ಯಾವ ಚಿಹ್ನೆ ಹೇಳಿ ಮೇಡಮ್ ಗೆದ್ದಿರೋದು?
ನಿಮಿಷ ಪೂರ್ತಿ ಮಾತಾಡ್ಲಿ ಸರ್. ಅವ್ರು ಏನು ಹೇಳ್ಬೇಕು ಹೇಳ್ಬಿಡಿ.
ಹೇಳಿ, ಅದಂಗೆ ಗೆದ್ಬಿಟ್ಟಾರೆ? ದಳದ ಮೇಲೆ ಗೆದ್ದಿರೋದವರು.
ಎಲ್ಲರೂ ಕೌನ್ಸಿಲರ್ಗಳು ಎಲ್ಲ ಪಕ್ಷಾತೀತವಾಗಿ ವೋಟಿಂಗ್ ಮಾಡಿದಾರಲ್ಲ ಅಣ್ಣ, ಹದಿನಾಲ್ಕು ಜನ ಕೌನ್ಸಿಲರ್ಗಳು ಬಂದಿದ್ದಾರೆ.
ಹೇಳಿ ಬೇಕಾರೆ. ಅವಿರೋಧ ಆಯ್ಕೆ ಹೆಂಗೆ ಬೇಕಾದ್ರೆ.
ಆ, ವಿರೋಧ ಆಯ್ಕೆ. ಆದರೆ ಜಯರಾಮಣ್ಣ ಅವ್ರಿಗೆ ನಾನು ಕೃತಜ್ಞತೆಗಳನ್ನ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪಕ್ಷ ಶಾಸಕರು ಹೇಳೋದು ಇವಾಗ ಜೆ ಡಿ ಎಸ್ ಬೇರೆ. ಕೇಳ್ಬೇಕು.